ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ನಿಮ್ಗೊಂದು ತುಂಬ ಈಸಿ ಮತ್ತು ಟೇಸ್ಟಿಯಾಗಿ ಅವರೆಕಾಳನ್ನ ಹಾಕಿ ಚಿಕನ್ ದೊನ್ನೆ ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದನ್ನ ನೀವು ಅವರೆಕಾಳು ಸೀಸನಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದನ್ನ ಮಾಡೋಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ, ಒಂದು ಕಪ್ಪಷ್ಟು ಅವರೆಕಾಳು, ಒಂದು ಕೆ ಜಿಯಷ್ಟು ಚಿಕನ್ನು, ಆರರಿಂದ ಏಳು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅರ್ಧ ಕಪ್ಪು, ಪಾಲಕ್ ಸೊಪ್ಪು ಒಂದು ಕಪ್ಪಷ್ಟು, ಶುಂಠಿ ಒಂದು ಇಂಚು, ಬೆಳ್ಳುಳ್ಳಿ ಎರಡು ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಕಪ್ಪಷ್ಟು ಪುದೀನ ಸೊಪ್ಪು, ಎರಡು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಟೊಮೊಟೊ ಚಿಕ್ಕದಾಗಿ ಕಟ್ ಮಾಡಿರೋದು, ತುಪ್ಪ ಒಂದು ಮೂರಿಂದ ನಾಲ್ಕು ಸ್ಪೂನು, ಎಣ್ಣೆ ಒಂದು ನಾಲ್ಕು ಸ್ಪೂನು, ಎರಡು ಗ್ಲಾಸಷ್ಟು ಮೊಸರು ಅರ್ಧ ಕಪ್ಪು, ಖಾರದ ಪುಡಿ ಸ್ವಲ್ಪ, ಅರಿಶಿನದ ಪುಡಿ ಒನ್ ಟೀ ಸ್ಪೂನಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬಿರಿಯಾನಿ ಮಸಾಲ. ಪೌಡರ್ನ ನಾನು ಮನೆಯಲ್ಲೇ ಮಾಡಿಟ್ಕೊಂಡು, ಮೂರು ಲವಂಗ, ಎರಡು ಮರಾಠಿ ಮೊಗ್ಗು, ಒಂದು ಹತ್ತು ಮೆಣಸು, ಒಂದು ಸ್ಪೂನಷ್ಟು ಸೋಂಪು, ಸ್ವಲ್ಪ ಎರಡು ಏಲಕ್ಕಿ, ಪಲಾವ್ ಎಲೆ ಎರಡು, ಅರ್ಧ ಸ್ಪೂನಷ್ಟು ಕಸ್ತೂರಿ ಮೇಥಿ, ಅನಾನಸ್ ಹೂವು ಮತ್ತು ಜಾಯಿಪತ್ರೆ ಸ್ವಲ್ಪ. ಫಸ್ಟ್ ಚಿಕನ್ನ ಮ್ಯಾರಿನೇಷನ್ ಮಾಡ್ಕೋಬೇಕು. ಈ ಮ್ಯಾರಿನೇಷನ್ನಿಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪಿನ ಪುಡಿ ಮತ್ತು ಎರಡು ಸ್ಪೂನಷ್ಟು ಮೊಸರು, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಅರ್ಧ ನಿಂಬೆ ಹಣ್ಣನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಇದನ್ನ ಮಾಡೋದ್ರಿಂದ ನಿಮಗೆ ಚಿಕನ್ ತುಂಬ ಸಾಫ್ಟಾಗಿ ಆಗಿರುತ್ತೆ. ಈಗ ಹೋಟೆಲಲ್ಲಿ ಇರುತ್ತಲ್ಲ ಚಿಕನ್ ಬಿರಿಯಾನಿಯಲ್ಲಿ, ಅದೇ ರೀತಿ ಆಗಿರುತ್ತೆ. ಇದನ್ನ ಮಾಡಿಕೊಂಡು ಒಂದು ಅರ್ಧ ಗಂಟೆ ಸೈಡಲ್ಲಿ ಎತ್ತಿಡಿ. ಇದಾದ್ಮೇಲೆ ನಮಗೆ ಚಿಕನ್ ಬಿರಿಯಾನಿ ಮಾಡೋ ಗ್ರೀನ್ ಮಸಾಲ ಬೇಕು. ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಪಾಲಕ್ ಸೊಪ್ಪು ಅವಷ್ಟನ್ನು ಹಾಕಿ ಅರ್ಧ ಹೋಳು ಈರುಳ್ಳಿನ ಹಾಕಿ ರುಬ್ಬಿಟ್ಕೊಳ್ಳಿ. ಪಾಲಕ್ ಸೊಪ್ಪು ಹಾಕೋದ್ರಿಂದ ನಿಮಗೆ ಬಿರಿಯಾನಿ ಗ್ರೀನ್ ಕಲರ್ ಆಗಿರುತ್ತೆ ಮತ್ತೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ಎಲ್ಲನೂ ಚೆನ್ನಾಗಿ ನೈಸಾಗಿ ರುಬ್ಬಿಟ್ಕೊಳ್ಳಿ. ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಫಸ್ಟು ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ ಎರಡೂವರೆ ಗ್ಲಾಸಷ್ಟು ಅಕ್ಕಿನ ತಗೊಂಡಿದ್ದೀನಿ. ಮಾಡೋಕ್ಕೆ ನಾ ಒಂದು ಕುಕ್ಕರಲ್ಲಿ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆನ ಹಾಕಿ, ಅದಕ್ಕೆ ಎರಡು ಸ್ಪೂನಷ್ಟು ತುಪ್ಪನ ಹಾಕಿ ಚೆನ್ನಾಗಿ ಕಾಯಕ್ಕಿಡಿ. ಅದು ಕಾದ ತಕ್ಷಣ ಅದಕ್ಕೆ ಈ ಎಲ್ಲ ಥರದ್ದು ಸ್ಪೈಸಸ್ ಇರ್ತದಲ್ಲ, ಮರಾಠಿ ಮೊಗ್ಗು, ಎಲೆ, ಹೂವು ಎಲ್ಲನೂ ಹಾಕಿ ಫ್ರೈ ಮಾಡಬೇಕು. ಈ ಕಲ್ಲು ಇದೆಯಲ್ಲ, ಅದನ್ನ ಹಾಕೋದ್ರಿಂದ ತುಂಬ ಚೆನ್ನಾಗಿ ಘಮ ಬರುತ್ತೆ ಮತ್ತೆ ಫ್ಲೇವರ್ ಚೆನ್ನಾಗಿರುತ್ತೆ. ಈರುಳ್ಳಿನ ಚಿಕ್ಕ ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡಿ ಹಾಕೊಳ್ಳಿ. ಈರುಳ್ಳಿನ ನೀವು ಎಷ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋತೀರೋ, ಫ್ರೈ ಮಾಡ್ಕೋತೀರೋ ಅಷ್ಟು ಚೆನ್ನಾಗಿ ಬಿರಿಯಾನಿ ಬರುತ್ತೆ. ಗೋಲ್ಡನ್ ಕಲರ್ ಬಂದಾಗ ಅದಕ್ಕೆ ನಾವು ಗ್ರೀನ್ ಮಸಾಲ ಮಾಡ್ಕೊಂಡಿದೀವಲ್ಲ, ಅದನ್ನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಒಬ್ಬೊಬ್ರು ಇದು ಈ ಗ್ರೀನ್ ಮಸಾಲದ ಇಂಗ್ರೀಡಿಯೆಂಟ್ಸ್ನ ಫಸ್ಟೇ ಆಯಿಲಲ್ಲಿ ಹಾಕಿ ಫ್ರೈ ಮಾಡ್ತಾರೆ. ಅದೇನ್ ನೆಸೆಸಿಟಿ ಇರಲ್ಲ, ಇವಾಗೇ ಚೆನ್ನಾಗಿ ಫ್ರೈ ಮಾಡ್ಕೋಬಹುದು ಎಣ್ಣೆಗೆ ಹಾಕೊಂಡೆ. ನಾನು ಇವಾಗಲೇ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ ಇದ್ರದ್ದು ಹಸಿ ವಾಸನೆ ಹೋಗೋ ತನಕ. ಆ ಹಸಿ ವಾಸನೆ ಎಲ್ಲ ಹೋಗಾದ್ಮೇಲೆ ಅದಕ್ಕೆ ಟೊಮೊಟೊ ಮತ್ತೆ ಅವರೆಕಾಳು ಇರುತ್ತಲ್ಲ, ಅದನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಲೋ ಫ್ಲೇಮಲ್ಲೇ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದು. ಚೆನ್ನಾಗಿ ನಿಧಾನ ಇರುತ್ತೆ. ನೆಕ್ಸ್ಟ್ ಇದು ಬೆಂದಿ ಹಸಿ ವಾಸನೆ ಎಲ್ಲ ಹೋಗಾದ್ಮೇಲೆ ಇದಕ್ಕೆ ಚಿಕನ್ ಇರುತ್ತಲ್ಲ ಮ್ಯಾರಿನೇಷನ್ ಮಾಡಿರೋದು, ಅದನ್ನ ಹಾಕೊಂಡು ಚೆನ್ನಾಗಿ ಮಾಡ್ಕೋತಾ ಇರಬೇಕು. ಮಸಾಲ ಇರುತ್ತಲ್ಲ ಅದೆಲ್ಲ ಚೆನ್ನಾಗಿ ಚಿಕನ್ಗೆ ಅಂಟ್ಕೊಳ್ಳಿ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆಲ್ಲ ಮಿಕ್ಸ್ ಮಾಡಿಕೊಂಡು ಮೀಡಿಯಂ ಫ್ಲೇಮಲ್ಲಿ ಬೇಯಕ್ಕಿಟ್ಟು ಸ್ವಲ್ಪ ಹೊತ್ತು ಬೇಯಲಿ. ಬೆಂದಾದ್ಮೇಲೆ ನಿಮಗೆ ತಳ ಹಿಡಿತಿದೆ ಆ ಥರ ಏನಾದರೂ ಅನಿಸಿದ್ರೆ ಸ್ವಲ್ಪ ನೀರು ಹಾಕಿ, ಏನಾಗಲ್ಲ. ಇರಬೇಕಾದ್ರೆ ಇದಕ್ಕೆ ಬಿರಿಯಾನಿ ಮಸಾಲ ಪೌಡರ್ನ ಹಾಕೋತಾ ಇದ್ದೀನಿ. ಓ ಮನೇಲೇ ಮಾಡ್ಕೊಂಡು ಹಾಕೋತಿರ್ತೀನಿ ನಾನು ಯಾವಾಗಲೂ. ಇನ್ ಕೇಸ್ ಮನೇಲಿಲ್ಲ ಅಂದರೆ ಈಸ್ಟ್ರನ್ ಅವ್ರದ್ದು ಯೂಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಇದು ಬೆಂದಾದ್ಮೇಲೆ ಸ್ವಲ್ಪ ಉಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಎಲ್ಲ ಬೆಂದು ಎಣ್ಣೆ ಬಿಡುತ್ತೆ, ಎಲ್ಲ ಸುತ್ತ ಎಣ್ಣೆ ಬಿಟ್ಕೋತಾ ಬರುತ್ತೆ. ಆ ಟೈಮಲ್ಲಿ ಚಿಕನ್ ಅರ್ಧ ಬೆಂದಿರುತ್ತೆ ಅಂತ ಅವಾಗ ನೀವು ಅದಕ್ಕೆ ನೀರನ್ನ ಹಾಕೋಬೇಕು. ನಾನು ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸ್ ಅಷ್ಟು ನೀರನ್ನ ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ನೀರು ಕೊತ ಕೊತ ಅಂತ ಕುದೀತಿರುತ್ತಲ್ಲ, ಅಲ್ಲಿ ತನಕ ಚೆನ್ನಾಗಿ ಕುದೀಲಿ. ಕುದ್ದು ಮೇಲ್ಗಡೆ ಎಲ್ಲ ಎಣ್ಣೆ ತರ ಬರುತ್ತೆ. ಆ ಟೈಮಲ್ಲಿ ನೀವು ಅಕ್ಕಿ ಇರುತ್ತಲ್ಲ ಅದನ್ನ ಆಡ್ ಮಾಡ್ಕೋಬೇಕು. ಅಕ್ಕಿನ ಹಾಕೊಂಡಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಅದು ಬೇಯಕ್ ಬಿಡಿ, ಒಂದ್ ಎರಡ್ ಮೂರ್ ನಿಮಿಷ ಚೆನ್ನಾಗಿ ಬೇಯಲಿ. ಎಲ್ಲ ಹೊರಗಡೆ ಈ ತರ ಕಾಣಿಸ್ತಿರುತ್ತಲ್ಲ, ಆ ರೀತಿ ಕಾಣೋ ಟೈಮಲ್ಲಿ ಆ ನಿಮ್ಗೆ ತಳ ಹಿಡಿದಂಗ್ ಬಿರಿಯಾನಿ ಬರ್ಬೇಕು ಅಂದ್ರೆ ಒಂದ್ ಸ್ಪೂನ್ ಅಷ್ಟು ತುಪ್ಪನ ಹಾಕಿ ಒಂದ್ ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನ ಹಾಕೊಂಡು ನೀವು ಲಿಡ್ ಕ್ಲೋಸ್ ಮಾಡೋದ್ರಿಂದ ಬಿರಿಯಾನಿ ತಳ ಹಿಡಿಯಲ್ಲ, ಚೆನ್ನಾಗ್ ಬರುತ್ತೆ. ಕುದೀತಿರುತ್ತಲ್ಲ ಅಂತ ಟೈಮಲ್ಲಿ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದ್ ವಿಸಲ್ನ ಹಾಕ್ಸಿ ಎತ್ತಿಡಿ. ಇದನ್ನ ಇನ್ನು ವಿಸಲ್ ಹೋಗೋಕ್ಕೂ ಮುಂಚೆನೆ ಓಪನ್ ಮಾಡ್ಬಿಡ್ಬೇಡಿ, ಅವಾಗ ಏನಾಗುತ್ತೆ ಮುದ್ದೆ ಮುದ್ದೆ ತರ ಆಗ್ಬಿಡುತ್ತೆ. ನೋಡಿ ಇವಾಗ ವಿಸಲ್ ಎಲ್ಲ ಹೋದ್ಮೇಲೆ ಓಪನ್ ಮಾಡಿದೀನಿ, ಎಷ್ಟು ಹುಡಿ ಹುಡಿಯಾಗಿ ಉದ್ರಾಗಿದೆ. ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ನೀವು ರಾಯ್ತಾ ಜೊತೆನೋ ಅಥವಾ ಗ್ರೇವಿ ಜೊತೆನೋ ಸರ್ವ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಅವರೆಕಾಳು ಸೀಸನ್ ಇದ್ದಾಗ ಈ ತರ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಟೇಸ್ಟ್ ಆಗಿರುತ್ತೆ. ಒಂದ್ಸಲ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತಿರ್ತೀರಾ. ನಾನು ಮಾಡಿರೋಂಥ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.